Hi friends, ಬಟಾಣಿ ಬಾತ್ ರೈಸ್ ಬಾತ್ ಮಾಡುವ ವಿಧಾನ. ಹಸಿ ಬಟಾಣಿ ಮತ್ತು ಬೆಳ್ಳುಳ್ಳಿ ಚಟ್ನಿ ಬಾತ್ ಮಾಡಿದ್ದೀನಿ ನೋಡಿ. ಮುಂದೆ ನೋಡಿ ತೋರಿಸ್ತಾ ಇರ್ತೀನಿ ನೋಡಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಆಲೂಗಡ್ಡೆ, ಗಜರಿಕಾಯಿ ಮತ್ತು ಸೌತೆಕಾಯಿ, ಹಸಿ ಬಟಾಣಿ, ಮೆಣಸಿನ್ಕಾಯಿ, ಒಂದು ನಿಂಬೆಹಣ್ಣು ಮತ್ತು ಒಂದು ಸಣ್ಣದೊಂದು ಟಮಾಟೆ, ಶೇಂಗಾದ ಬೀಜ ಇಷ್ಟೆಲ್ಲ ತೊಗೊಂಡಿದ್ದೀನಿ ನೋಡಿ. ಮನೆಯಲ್ಲಿ ಇರುವಂಥ ವಸ್ತುಗಳಿಂದ ಬಟಾಣಿ ರೈಸ್ ಬಾತ್ ಮಾಡುವುದು ಹೇಗೆ ಅಂತ ಮುಂದೆ ತೋರಿಸ್ತಾ ಇರ್ತೀನಿ ನೋಡಿ. ಮೊದಲಿಗೆ ಒಂದು ಫ್ಯಾನನ್ನು ಇಟ್ಕೊಂಡಿದ್ದೀನಿ ಗ್ಯಾಸಿನ ಮೇಲೆ. ಅದಕ್ಕೆ ಒಂದು ಅರ್ಧ ಬಟ್ಟಲಾಗೋಷ್ಟು ಶೇಂಗಾದ ಬೀಜನ ಹಾಕ್ಕೊಂಡಿದ್ದೀನಿ. ಇದು ಹುರಿಬೇಕು ನೋಡಿ. ಅದು ಪಾಣೆಗೆ ಹಾಗೆ ಹುರ್ಕೋಬಾರ್ದು, ಹಸಿ ಉಳಿತೆ ಅಂತ ಮೊದಲು ಹುರ್ಕೋಬೇಕು ನೋಡಿ ಫ್ರೆಂಡ್ಸ್. ಹುರ್ಕೊಂಬೋದಾಯಿತು. ಇದಕ್ಕೆ ಬಾಣಲಿಗೆ ನಾನು ಒಂದು 5-6 ಚಮಚ ಆಗುವಷ್ಟು ಆಯಿಲನ್ನು ಹಾಕೋತಾ ಇದ್ದೀನಿ. ಚಕ್ಕಿ, ಲವಂಗ, ಮೆಣಸು, ಹಾಗೆ ಜೀರಿಗೆ, ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಕರಿಬೇವು, ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಕೈ ಕೈ ಆಡಿಸ್ತಾ ಇರಬೇಕು.
ಹಾಗೆ ಸ್ವಲ್ಪ
ಇದಕ್ಕೆ ನಾನು ಇವಾಗ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನೋಡಿ, ಗ್ರೀನ್ ಚಿಲ್ಲಿ. ಹಾಗೆ ಸ್ವಲ್ಪ ಆಲೂಗಡ್ಡೆ ಹಾಕೋತೀನಿ ಇವಾಗ. ಹಾಗೆ ಸ್ವಲ್ಪ ಕೈ ಆಡಿಸ್ಬೇಕು ನೋಡಿ ಫ್ರೆಂಡ್ಸ್. ಆಲೂಗಡ್ಡೆನ ಹಾಕೋತಾ ಇದ್ದೀನಿ ನೋಡಿ. ಗಜರಿಕಾಯಿ, ಕ್ಯಾರೆಟನ್ನು ಹಾಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಗಜರಿ ಶುಂಠಿಕಾಯಿನ ಹಾಕ್ಕೊಂಡಿದ್ದೀನಿ ನೋಡಿ. ಹಾಗೆ ಅದಕ್ಕೆ ಕೈ ಆಡಿಸ್ತಾ ಇರಬೇಕು, ಹಾಗೆ ಫ್ರೈ ಮಾಡ್ತಾ ಇರಬೇಕು ನೋಡಿ. ಕೆಳಗೆ ಮೇಲೆ ಲೋ ಫ್ಲೇಮ್ನಲ್ಲಿಟ್ಟು, ಸಣ್ಣ ಉರಿಯಲ್ಲಿಟ್ಟು ಕೈ ಆಡಿಸ್ತಾ ಇರಬೇಕು. ಹಾಗೆ ಹಸಿ ಬಟಾಣಿನ ಹಾಕೋತಾ ಇದ್ದೀನಿ ನೋಡಿ. ಒಂದು ಬಟ್ಟಲು ಆಗುವಷ್ಟಿದ್ದು. ಇದು ಚೆನ್ನಾಗಿ ಹುರಿಬೇಕು ನೋಡಿರಿ. ಮೇಲೆ ಸ್ವಲ್ಪ ಅದು ಹೇಗೆ ಗೊತ್ತಾಗುತ್ತೆ ಅಂದರೆ ಮೇಲೆ ವೈಟ್ ವೈಟ್ ಆಗುತ್ತೆ ನೋಡಿರಿ. ಹುರಿತಾ ಇರಬೇಕಾದ್ರೆ ಸ್ವಲ್ಪ ಟಮಾಟೆ ಹಾಕೊಡ್ತಾ ಇದ್ದೀನಿ ನೋಡಿ. ಅದು ಸಹ ಕೈ ಆಡಿಸ್ತಾ ಇರಬೇಕು. ಹಾಗೆ ಫ್ರೈ ಮಾಡ್ತಾ ಇರಬೇಕು ನೋಡಿ, ಇಷ್ಟು ಮಿಕ್ಸ್ ಮಾಡ್ತಾ ಇರಬೇಕು. ಅದು ಎಣ್ಣೆಯಲ್ಲೇ ಫ್ರೈ ಆಗಬೇಕು ನೋಡಿ ಇಷ್ಟು ಸಹ. ಈಗ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ ನೋಡಿ, ಅದನ್ನು ಮೆತ್ತು ಆಗಬೇಕು ಅಂತ. ಎಣ್ಣೆಯಲ್ಲಿ ಎಲ್ಲ ತರಕಾರಿಗಳನ್ನು ಸಾಫ್ಟಾಗಿ ಮೆತ್ತಗಾಗಬೇಕು ನೋಡಿ. ಅದಕ್ಕೆ ಸ್ವಲ್ಪ ಮೇಲೆ ಕೆಳಗೆ ಇನ್ನೂ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಶೇಂಗಾದ ಬೀಜನ ಹಾಕೋತಾ ಇದ್ದೀನಿ ನೋಡಿ, ಹಾಕ್ಕೊಂಡೆ. ಇದಕ್ಕೆ ಮೆತ್ತಗಾಗಬೇಕಂತ ಸ್ವಲ್ಪ ಮುಚ್ಚಿಟ್ಟಿದ್ದೀನಿ ನೋಡಿ. ಹಾಗೆ ತೆರೆದು ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ. ಸ್ವಲ್ಪ ಹಾಗೆ ಅರಿಶಿಣ ಹಾಕೋತಾ ಇದ್ದೀನಿ ನೋಡಿ. ರೆಡ್ ಚಿಲ್ಲಿನ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ ನೋಡಿ. ಹಾಗೆ ಇದಕ್ಕೆ ಫ್ರೈ ಮಾಡಬೇಕು ನೋಡಿ. ಫ್ರೈ ಮಾಡ್ತಾನೇ ಇರಬೇಕು. ಹಾಗೆ ಬಯಲಾಗುತ್ತೆ, ಹಾಗೆ ಕೂಡ ಸಾಫ್ಟಾಗುತ್ತೆ ನೋಡಿ ಮೆತ್ತಗೆ. ಒಂದು ನಿಂಬೆಹಣ್ಣು ಕಟ್ ಮಾಡ್ಕೊಂಡ್ಬಿಟ್ಟು ಹಾಗೆ ಅದರಲ್ಲಿ ಬೀಜ ಬೀಳಬಾರ್ದಂತ ಅದರಲ್ಲಿ ಹಿಂಡ್ಕೋತಾ ಇದ್ದೀನಿ ನೋಡಿ. ನಿಂಬೆ ರಸನ ಹಾಕೋತಾ ಇದ್ದೀನಿ. ನಿಂಬೆಹಣ್ಣಿನ ರಸನ ಹಾಕೊಂಬದಾಯ್ತು ನೋಡಿ. ಇವಾಗ ಸ್ವಲ್ಪ ಮೇಲೆ ಕೆಳಗೆ ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸಿ ಇದರ ಮೇಲೆ ಒಂದು ಡಕ್ಕನನ್ನು ಮುಚ್ಕೊಂಡ್ಬಿಟ್ಟು ಸ್ವಲ್ಪ ಸಾಫ್ಟ್ ಆಗಬೇಕು, ಮೆತ್ತು ಆಗಬೇಕು ಅಂತ ಇಟ್ಟಿದ್ದೀನಿ ನೋಡಿ ಒಂದು 5 ನಿಮಿಷ. ಆಮೇಲೆ ಕುಕ್ಕರ್ ನೋಡೋಣ ಅಂತ ಬನ್ನಿ.
ವಾವ್, ಸೂಪರಾಗಿದೆ, ಅರಳಾಗಿದೆ ನೋಡಿ, ಒಂದಕ್ಕೊಂದು ಹತ್ತಲಾರ್ದಂಗೆ ರೈಸನ್ನು. ಇದನ್ನು ಹೇಗೆ ಮಾಡಬೇಕಂತ ನೋಡಿ. ಅದು ಹುರಿದು ಇಟ್ಕೊಂಡಿದ್ದೆಲ್ಲ ತರಕಾರಿಗಳನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದು ಹೀಗೆ ಮಿಕ್ಸ್ ಮಾಡಬೇಕು ನೋಡಿ. ಹಾಕೋತಾ ಇದ್ದೀನಿ. ಸ್ವಲ್ಪ ರೈಸನ್ನು ಬೇರೆ ಕಡೆ ತೆಗೆದಿಟ್ಟುಕೊಂಡಿದ್ದೀನಿ, ಮತ್ತು ತೋರಿಸ್ತೀನಿ ನೋಡಿ ನಿಮಗೆ. ಇದು ನಡ್ಬರ್ಕ್ ಹಾಕ್ತಾ ಇದ್ದೀನಿ. ನಡುವಲ್ಲಿ ಹಾಕಿಬಿಟ್ಟು ಇದ್ರ ಮೇಲೆ ಇನ್ನೂ ಸ್ವಲ್ಪ ಅನ್ನ ಹಾಕಿ ಇದಕ್ಕೆ ತಿರುಗಿಸೋಲಕ್ಕೆ ಚೆನ್ನಾಗಾಗುತ್ತೆ ನೋಡಿ. ಈ ಥರನ ಇನ್ನೂ ಸ್ವಲ್ಪ ಮೇಲೆ ಹಾಕಿ ಅನ್ನ ಹಾಕಿಬಿಟ್ಟು ರೈಸನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಇದೇ ನೋಡಿ ರೈಸು, ವಾವ್, ಸೂಪರಾಗಿದೆ ನೋಡಿ. ಬಟಾಣಿ ರೈಸ್ ಬಾತು ರೆಡಿ. ಇದರ ಜೊತೆಯಲ್ಲಿ ಈರುಳ್ಳಿ ಚಟ್ನಿ, ಬೆಳ್ಳುಳ್ಳಿ ಚಟ್ನಿ ರೆಡಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರುವ ಬೆಲ್ಲಕ್ಕನ್ನು ಕ್ಲಿಕ್ ಮಾಡಿ. ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. Bye friends.